Is a terror.
ನಿಜ,
ಏನಂತಂದ್ರೆ anybody who utilises mechanism to use terror ಅವ್ನ ಟೆರರಿಸ್ಟ್ ಅಂತಾನೆ ಟ್ರೀಟ್ ಮಾಡಬೇಕು.
ಹೌದು,
ಮತ್ತೇನಂತಂದ್ರೆ ಈಗ ಇಂಟೆಲಿಜೆನ್ಸ್ ಅವ್ರು ಏನ್ ಹೇಳ್ತಾರ, ನಾವು ಟ್ರ್ಯಾಕ್ ಮಾಡ್ತೀವಿ, ಸಿ ಸಿ ಟಿವಿ ಫುಟೇಜ್ ನೋಡ್ತೀವಿ, ಈ ಎಲ್ಲ ಏನಂತಂದ್ರೆ ಒಂದು ಸಲ ಇನ್ಸಿಡೆಂಟ್ ಆದ ನಂತರ then they become very very alert, they start ಏನಪ್ಪಾ ಅಂದ್ರೆ ಟ್ರ್ಯಾಕಿಂಗ್.
ಹ್ಞೂ
ಇದಕ್ಕಿಂತ ಮೊದಲು ಡೇ ಟೈಮ್ ದಲ್ಲಿ ಒಂದು ತ್ರೀ ಹಂಡ್ರೆಡ್ ಕೆಜಿನೋ ತ್ರೀ ತೌಸಂಡ್ ಕೆಜಿನೋ ಅಮೋನಿಯಂ ನೈಟ್ರೇಟ್ ಏನಪ್ಪಾ ಫರೀದಾಬಾದಲ್ಲಿ ಸೀಸ್ ಆಗಿದೆ, ಕೆಲವೊಂದು ವೆಪನ್ಸ್ ಸೀಸ್ ಆಗಿದೆ.
ಹೌದು ಹೌದು, ಕರೆಕ್ಟ್,
ಅದಾದ ನಂತರ you should expect ಏನಪ್ಪಾ ಅಂದ್ರೆ ನಿಯರೆಸ್ಟ್ ಸಿಟಿ ಯಾವ್ದೇನಪ್ಪ ಫರೀದಾಬಾದ್ nearest likely places of attack ಯಾವ ಇರ್ತದೆ, ಪ್ರೊಆಕ್ಟಿವ್ ಸ್ಟೆಪ್ ತಗೋಬೇಕಾಗಿತ್ತು.
ನಿಜ ನಿಜ,
ಎಲ್ಲ ಏನಪ್ಪಾ ಅಂದ್ರೆ see there are some this thing ಏನಪ್ಪಾ ಅಂದ್ರೆ ಆಲ್ ಆಫ್ ಅ ಸಡನ್ ಏಳು ಗಂಟೆಗೆ ಸಮ ಬ್ಲಾಸ್ಟ್ ಆಗ್ಬೇಕಂದ್ರೆ ಒಂದು ಐದು ಗಂಟೆಯಿಂದ ಪೊಲೀಸ್ ಆಕ್ಟಿವಿಟಿ ಇನ್ಕ್ರೀಸ್ ಆಗಿದೆ ಅಲ್ಲಿ.
ಹ್ಞೂ
ಅವ್ರಿಗೆ ಏನಪ್ಪಾ ಅಂದ್ರೆ somewhere they were suspecting something will happen.
ಹ್ಞೂ ಹ್ಞೂ ನಿಜ,
All of a sudden ಏನಪ್ಪಾ ಅಂದ್ರೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡಿದ ಪ್ರಕಾರ ಹೇಳ್ತಾ ಇದ್ದೀನಿ, ಇದು ಏನಪ್ಪಾ ಅಂತಂದ್ರೆ ಪೊಲೀಸ್ ಬಿಲ್ಡಪ್ ಸ್ವಲ್ಪ ಸೆಕ್ಯೂರಿಟಿ ಬೀಫ್ ಅಪ್ ಜಾಸ್ತಿ ಆಗಿದೆ somewhere around five six o'clock in the evening.
ಹ್ಞೂ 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 ಹ್ಞೂ
So that is a good step. But ಏನಂತಂದ್ರೆ ಇದು ಮೊದಲು ಬ್ಲಾಸ್ಟ್ ಆಗೋದಕ್ಕಿಂತ ಮೊದಲು ತಗೊಳ್ತಕ್ಕಂಥ ಸ್ಟೆಪ್ ಇಂಪಾರ್ಟೆಂಟ್ ಇರ್ತದೆ. ಬ್ಲಾಸ್ಟ್ ಆದ್ಮೇಲೆ ಏನಪ್ಪಾ ಅಂದ್ರೆ ಕುಂತ ಕತೆ ಹೇಳಿ ನೂರ ಒಂದು ಎಕ್ಸ್ಕ್ಯೂಸ್ ಕೊಟ್ರೆ ಅದು ನಡೆಯಲ್ಲ.
Correct correct. Yes sir, yes sir, ಬರ್ತೀನಿ ಬರ್ತೀನಿ ನಿಮ್ಮ ಹತ್ರ. ಇದು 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 ಕುಮಾರ್ ಸರ್, ಈಗ ಫರೀದಾಬಾದ್ನಲ್ಲಿ ಯಾವತ್ತೇ ದೊಡ್ಡ ಮಟ್ಟದ ದಾಳಿ ಆಗುತ್ತೆ, ಎರಡು ಸಾವಿರದ ಒಂಬೈನೂರು ಕೆ ಜಿ ಸ್ಫೋಟಕ, ಆಮೇಲೆ ಆರ್ ಡಿ ಎಕ್ಸು, ರೈಫಲ್ಗಳು, ಮದ್ದುಗುಂಡುಗಳೆಲ್ಲ ಸರ್, ಅವತ್ತು ಒಂದು ಒಂದು ಮುನ್ಸೂಚನೆ ಕೂಡ ಸಿಗ್ತಿರ್ಲಿಲ್ವ? ಯಾಕೆ ಕೇಂದ್ರ ಸರ್ಕಾರ ಅಲರ್ಟ್ ಆಗಲಿಲ್ಲ? ಅದನ್ನ ಯಾಕೆ ಬಹಳ ನೀವು ಈಸಿಯಾಗಿ ತೆಗೆದುಕೊಂಡ್ರಿ ಅಂತೇಳಿ ತಡಿಬೋದಾಗಿತ್ತು, ದಾಳಿಯನ್ನು ಆರಾಮಾಗಿ ತಡಿಬೋದಾಗಿತ್ತು ಅನ್ನುವಂಥ ವಾದ ಬರ್ತಾ ಇದೆ.
ಕೇಂದ್ರ ಸರ್ಕಾರ ಅದನ್ನು ಸೂಕ್ಷ್ಮವಾಗಿ ಗಮನಿಸಿರುವಂಥದ್ದು. ಕಳೆದ ಒಂದು ತಿಂಗಳಿಂದ ದೇಶದ ಹಲವಾರು ಕಡೆ ಎಲ್ಲೆಲ್ಲಿ ಭಯೋತ್ಪಾದಕ ಚಟುವಟಿಕೆಗಳಾಗಿದೆ ಅಂತ ಸುಮಾರು ಜನನ ಅರೆಸ್ಟ್ ಮಾಡಿರುವಂಥದ್ದು ಉಲ್ಲೇಖಗಳು ಮಾಧ್ಯಮದಲ್ಲೂ ಇದೆ, ಪತ್ರಿಕೆಗಳು ಇದೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಪ್ರೊಆಕ್ಟಿವ್ ಸ್ಟೆಪ್ಸ್ ಅಂತ ಸರ್ ಹೇಳ್ತಾ ಇದ್ರು. ಪ್ರೊಆಕ್ಟಿವ್ ಸ್ಟೆಪ್ಸ್ ಮಾಡಿದ್ದಕ್ಕೆ ದೊಡ್ಡ ಅನಾಹುತನ ತಪ್ಪಿಸಿರುವಂಥದ್ದು.
ಹ್ಞೂ
ಪ್ರೊ ಇಲ್ಲಿ ಯಾರು ಕತೆ ಹೇಳ್ತಾ ಇಲ್ಲ ಸರ್, ಇದ್ದಲ್ಲಿ ಇರುವಂಥ ಕತೆನ ಇರೋವಂಥದ್ದು ಏನಿದೆ ಅದನ್ನೇ ಹೇಳ್ತಾ ಇರುವಂಥದ್ದು. ಇಲ್ಲಿ ಯಾರು ಕತೆ ಹೇಳಕ್ ಕುಂತಿಲ್ಲ. ದೇಶದ ವಿಚಾರವಾಗಿ ಬಂದಾಗ ಯಾರು ಕತೆ ಹೇಳ್ತಾ ಇಲ್ಲ, ಆಕ್ಚುಯಲ್ ಫ್ಯಾಕ್ಟ್ಸ್ ಹೇಳ್ತಾ ಇರುವಂಥದ್ದು. ನೋಬಡಿ can ಏನಂತಾರೆ ಫ್ಯಾಕ್ಟ್ಸ್ ಏನೋ ಮುಚ್ಚಿಡೋಕ್ಕಂಥದ್ದು ಆಗುವಂಥದ್ದಲ್ಲ. ಎಷ್ಟು ಜನ ಎಲ್ಲ ನೋಡ್ತಾ ಇದ್ದಾರೆ. ಮತ್ತೆ ವಕ್ತಾರರು, ಕಾಂಗ್ರೆಸ್ ವಕ್ತಾರರು ಹೇಳ್ತಾ ಇದ್ರು ಡೀಲ್ ಮಾಡ್ಬಿಟ್ಟಿದ್ದಾರೆ ಅಂತ. ಡೀಲ್ ಅಂದ್ರೆ ಪಾಪ ಅವ್ರಿಗೂ ಅವ್ರು ಕಾಂಗ್ರೆಸ್ನವ್ರಿಗೆ ಡೀಲ್ಗೂ ಕಾಂಗ್ರೆಸ್ಗೂ ತುಂಬಾ ಹತ್ರದ ಸಂಬಂಧ ಸರ್. ದೇಶಭಕ್ತಿಗೂ ಕಾಂಗ್ರೆಸ್ಗೂ ಬಲು ದೂರ, ಡೀಲ್ಗೂ ಕಾಂಗ್ರೆಸ್ಗೂ ತುಂಬಾ ಹತ್ರ ಇರುತ್ತೆ. ಕಾಂಗ್ರೆಸ್ ಇದರ ಇದ್ರ ಇದು ಜಮ್ಮು ಕಾಶ್ಮೀರಲ್ಲಿ ತುಂಬಾ ದೊಡ್ಡ ಭೂಭಾಗವನ್ನು ಚೈನಾ ಕೊಟ್ಟಿದ್ದಂಥದ್ದು ಡೀಲು ಯಾರು ಮಾಡಿದ್ದು?
ಇವಾಗ ಹೋಗಿ
ನೆಹರು ಮಾಡಿದ್ದು,
ಹ್ಞೂ
ಇವಾಗ ಹೋಗಿದೆ ರೀ, ಇವಾಗ ಬಂದು
ನೆಹರು ಮಾಡಿದ್ದು, ನೆಹರು
ಹೌದು.
ಕುಂತವ್ರಲ್ರಿ.
ಮಾಡಿದಂಥದ್ದು ಕೇಳಿಸ್ಕೋಬೇಕಾಗತ್ತೆ.
ಅಲ್ಲ ಅವಾಗ ಬಿಡಿ, ಇವಾಗ ಕೇಳಿ, ಇವಾಗ ಬಂದು ಕುಂತವ್ರೆ.
ಅಲ್ಲಿ ಯಾವ ಒಂದು ಹುಲ್ಲು ಕಡ್ಡಿ ಕೂಡ ಬೆಳೆಯಲ್ಲ ಅಂತ ಡೀಲ್
ಕಣ್ಣು ಕೆಣ್ಣು ಕೆಣ್ಣು ಏನೋ ಕೆಂಪು ಕಂಡು
ಹ್ಞೂ
ಮಾಡಿದಂಥದ್ದು ಕಾಂಗ್ರೆಸ್ ಅವರು.
ಬಿಡ್ತೀನಿ, ಕೆಂಪು ಕಂಡು ಬಿಡ್ತೀನಿ. ಇವಾಗ ಉಯ್ಯಾಲೆ ಆಡ್ಕೊಂಡು ಕೂತವ್ರೆ, ಉಯ್ಯಾಲೆ ಆಡ್ಕೊಂಡು ಕೂತವ್ರೆ.
ಇದು ಕತೆ, ಇದು ದೇಶದ ಜನಕ್ಕೆ, ಇದು ಇದು ದೇಶದ ಇದಕ್ಕೆ ಸಾವಿರಾರು ಕಿಲೋಮೀಟರ್ಗಳ ದೇಶದ ಭೂಭಾಗವನ್ನು ಕೊಟ್ಟಂತ ದೇಶದ ಕತೆ ದೇಶದ ಕತೆ ಹೇಳ್ದವ್ರು ಇವ್ರ
ಇವಾಗ ಮೋದಿ ಅವ್ರು ಇವಾಗ ಉಯ್ಯಾಲೆ ಆಡ್ಕೊಂಡು ಕೂತವ್ರೆ. ಒಳಗಡೆ ಬಂದವರು ನೂರಾರು ಕಿಲೋಮೀಟರ್ ಒಳಗಡೆ ಬಂದು ರೋಡ್ ಮಾಡಿ ಹಳ್ಳಿ ಮಾಡಿದ್ರು ಕೂಡ ಕಣ್ಣು ಮುಚ್ಕೊಂಡು ಕೂತವ್ರೆ.
ಅಲ್ಲ, ಜಮ್ಮು ಕಾಶ್ಮೀರ ಸರ್, ಜಮ್ಮು
ನೀತಿ ಪಾಠ ಹೇಳಕ್ ಬರ್ತಾ ಇದ್ದಾರೆ ಇವ್ರು.
ಇವತ್ತು ಎಲ್ಲ ಇವತ್ತು ಇವತ್ತಿಂದ ಹೇಳಿ ಅವತ್ತು
ಕಾಶ್ಮೀರದಲ್ಲಿ ಪರಿಸ್ಥಿತಿ ಸುಧಾರಿಸಿಲ್ಲ,
ಸರ್, ಆರ್ಟಿಕಲ್ ತ್ರೀ ಸೆವೆಂಟಿ ಬಂದ್ಬಿಟ್ಟು ಯಾವ್ದು ಒಂದು ದೇಶದಲ್ಲಿ ಎರಡೆರಡು ವಿಧಾನ ಬಂದಿದಂತದ್ದು
ಸುಧಾರಿಸಲಿಲ್ಲ, ಉಗ್ರರ ಚಟುವಟಿಕೆ ನಡೀತಾನೆ ಇದೆ ಅಲ್ಲ ಸರ್?
ಸರ್. ನಿಮ್ಗೆ ಉಗ್ರ ಚಟುವಟಿಕೆಗಳಂತ ಎರಡ್ ಸಾವಿರದ ನಾಲ್ಕರಿಂದ ಹೇಳ್ತೀನಿ.
ಹ್ಮ್
ಎರಡ್ ಸಾವಿರದ ನಾಲ್ಕರಲ್ಲಿ ಒಂದೇ ವರ್ಷದಲ್ಲಿ ಮೂರ್ ಸಾವಿರದ ಐನೂರ ನಲವತ್ತೆರಡು, ಎರಡ್ ಸಾವಿರದ ಐದರಲ್ಲಿ ನಾಲ್ಕು ಸಾವಿರದ ನೂರ ನಾಲ್ಕು, ಎರಡ್ ಸಾವಿರದ ಐದರಲ್ಲಿ ಮೂರ್ ಸಾವಿರದ ಆರ್ನೂರ ಏಳು, ಈ ತರದ ದೊಡ್ಡ ಪಟ್ಟಿ ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಅಂತ ಪಟ್ಟಿ ಸರ್.
ಹ್ಮ್ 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 ಸರ್ ನಿಮ್ದು ಇದೆ ಸರ್, ನಿಮ್ದು ಇದೆ, ಬಿಜೆಪಿ ಅವ್ರದ್ದು ಇದೆ, ದೊಡ್ಡದಾಗಿದೆ ಸರ್, ಸಾವಿರಾರು ದಾಳಿಗಳಾಗಿದೆ.
ಸರ್, ನಾನು ಹೇಳ್ತಾ ಇರುವಂತದ್ದು ಈ ಸರ್ ಇವಾಗ ಇವಾಗ ಹೇಳ್ತಾ ಇರೋಂಥದ್ದು ಅಕೌಂಟೇಬಲ್.
ಇಪ್ಪತ್ತೈದು ಸಾವಿರದ ನಾನೂರ ಐವತ್ತಾರು ದಾಳಿ ಆಗಿದೆ.
ಹೌದು, ಲೆಕ್ಕ ಇದೆ.
ನಾನು ಹೇಳ್ತಾ ಇರೋಂಥದ್ದು ಇಷ್ಟು ಘಟನೆಗಳಿಗೂ
ಇಪ್ಪತ್ತೈದು ಸಾವಿರ ದಾಳಿ ಆಗಿದೆ
ಹ್ಮ್
ಇಷ್ಟು ಘಟನೆಗಳಿಗೂ ಅಕೌಂಟಬಿಲಿಟಿ ಯಾರು ಆನ್ಸರ್ ಮಾಡಿದ್ರು?
ಕಳೆದ ಹತ್ತು ವರ್ಷದಲ್ಲಿ. ಅಕ್ಕ ಅಲ್ಲ, ಹತ್ತು
ಹ್ಮ್
ಗೌರ್ಮೆಂಟ್ ಆನ್ಸರ್ ಮಾಡ್ತಾ.
ವರ್ಷದ ಹತ್ತು ವರ್ಷದಲ್ಲಿ
ಹ್ಮ್
ಅಮಾಯಕ ಜನರು ಅಮಾಯಕ ಜನರು ಬೀದಿಲಿ ಹೆಣ ಹಾಕ್ತಾ ಇದ್ರು. ಸಂಜೋತ ಎಕ್ಸ್ಪ್ರೆಸ್ ಆಗ್ಬೋದು, ಬೇರೆ ಬೇರೆ ಟ್ರೈನ್ bomb.
ನಮ್ಮವ್ರು ಹೋಗಿ ನಿಂತ್ಕೊಂಡ್ರು.
Sir, name name the sir name
ನಿಮ್ಮಂಗೆ ಹೋಗಿ ವ್ಯಾಪಾರ ಮಾಡ್ತಾ ಇಲ್ಲ ರೀ. ಭೂತಾನ್ಗೆ ಹೋಗಿ
ಹ್ಮ್ ಹ್ಮ್
name the name the city.
ಭೂತಾನ್ಗೆ ಹೋಗಿ ವ್ಯಾಪಾರ ಮಾಡ್ತಾ ಇಲ್ಲ. ನಿಮ್ಮ ಅದಾನಿಗೆ ಜೀತ ಮಾಡ್ತಾ ಇಲ್ಲ.
ಭಾರತದ ಯಾವುದೇ ಒಂದು ರಾಜಧಾನಿಯಲ್ಲೂ
ಅದಾನಿಗೆ ಹೋಗಿ ಜೀತ
ಹ್ಮ್
ಬಾಂಬ್ ಬ್ಲಾಸ್ಟ್ ಆಗಿಲ್ಲ ಅಂತೇಳಿ ಸರ್.
ಮಾಡ್ತಾ ಇಲ್ಲ ಇಲ್ಲಿ.
ಉದಾಹರಣೆಗೆ ಚರ್ಚ್ ಸ್ಟ್ರೀಟ್ ಆಯ್ತು, ಬೆಂಗಳೂರಲ್ಲಿ ಚರ್ಚ್ ಸ್ಟ್ರೀಟ್ ಆಯ್ತು.
ಅದಾನಿ ಅಂಬಾನಿ ಜೀತ ಮಾಡ್ತಾ ಇಲ್ಲ ಇಲ್ಲಿ.
ಯಾರಿದ್ದು?
ಹೌದು, ಆಗಿದೆ.
ಕೆ ಜೆ ಜಾರ್ಜ್ ಇದ್ದಿದ್ದು.
ಹ್ಮ್ ಹ್ಮ್
ಏನ್ ರೆಸ್ಪಾನ್ಸಿಬಲ್ ಕೊಟ್ರು? ರಾಜೀನಾಮೆ ಕೊಟ್ರ? ಮೊನ್ನೆ ಮೊನ್ನೆ ಜೈಲಲ್ಲಿ ಮೊಬೈಲ್ ಇಟ್ಕೊಂಡು ಉಗ್ರನ ಇಟ್ಕೊಂಡಿದ್ರಲ್ಲ ಸರ್, ಏನ್ ಮಾಡಿದ್ರು ಡಾಕ್ಟರ್ ಜಿ ಪರಮೇಶ್ವರ್? ಏನ್ ಅವ್ರಿಗೆ ಹೂನಾರ ಹಾಕ್ಬೇಕಾ ಇಲ್ಲ ಏನ್ ಮಾಡ್ಬೇಕು ಅವ್ರಿಗೆ?
ಹ್ಮ್
ಪರವಾಗಿಲ್ಲ, ರಾಜೀನಾಮೆ ಕೊಟ್ರ? Accountability start from the home. Where is accountability?
ಅಲ್ಲ ರೀ, ಹಂಗಂದ್ರೆ ಹಂಗಂದ್ರೆ ನಿಮ್ಗೆ ಅಕೌಂಟಬಿಲಿಟಿ ಕೊಡಲ್ಲ ನೀವು.
Where is accountability of that sir? We have we have shown the action,
ಯಾರೋ ಇಲ್ಲಿ ಯಾರೋ ಯಾರೋ mobile ಉಪ
ಅಂದ್ರೆ
not
ಯಾರೋ ಮೊಬೈಲ್
ರಾಜೀನಾಮೆ
inaction.
ಉಪಯೋಗಿಸ್ಬಿಟ್ಟ ಟೆರರಿಸ್ಟ್ ಅಂದ್ರೆ
Sir,
sir, ಈಗ
ನೀವೊಂದು ಅಕೌಂಟಬಿಲಿಟಿ ಕೊಡಲ್ಲ.
ನಾವು ಆಕ್ಷನ್ ಅಲ್ಲಿ ತೋರಿಸಿದೀವಿ, ಪ್ರತಿಯೊಂದು ದಾಳಿಗೂ ಆಕ್ಷನ್ ಅಲ್ಲಿ ತೋರಿಸಿದೀವಿ.
ನಿಮ್ಗೆ ಹೊಣೆಗಾರಿಕೆ ಬೇಕು, ನಿಮ್ಗೆ ನಿಮ್ಗೆ ಧೈರ್ಯ ಬೇಕು, ಹೊಣೆಗಾರಿಕೆ ಬೇಕು.
ಇವ್ರ ಇವ್ರ ತರ ಸುಮ್ನೆ ಕುಂತಿಲ್ಲ,
ಅಲ್ಲ, ದಾಳಿ ಇದೇನೆ ಸಿಂಧೂರ
ಅಂದ್ರೆ ನಿಮ್ಮ ಸರ್ಕಾರದಲ್ಲಿ
ಇವ್ರ ತರ ಸುಮ್ನೆ ಕುಂತಿಲ್ಲ
ಸಿಂಧೂರದಲ್ಲಿ ಅಲ್ಲ ಸಿಂಧೂರದಲ್ಲಿ.
ಟೆರರಿಸಂ ಕಂಪ್ಲೀಟ್ ಆಗಿ ಹೋಗಿದೆ, ನಿಮ್ಮ ನಿಮ್ಮ ಸರ್ಕಾರ ಬಂದ ಮೇಲೆ ಕಡಿಮೆ ಆಗಿದೆ ಭಯೋತ್ಪಾದಕ ಚಟುವಟಿಕೆಗಳು ಹಾಗಾದ್ರೆ.
ಸರ್. ಪ್ರಪಂಚದಲ್ಲಿ ಎಲ್ಲಿವರೆಗೂ ಈ ಗ್ರೀನ್ ಟೆರರಿಸಂ ಅಂತ ಕರೀತಾರೆ, ಧರ್ಮದ ಆಧಾರದಲ್ಲಿ ಕರೀತಿರೋ, ಅದು ಜಾಗೃತವಾಗಿರುತ್ತೆ, ಅಲ್ಲಿವರೆಗೂ ಇರುತ್ತೆ.
ಹ್ಮ್ ಹ್ಮ್
ಅಲ್ಲಿವರೆಗೂ ನುಗ್ಗಿ ಹೊಡಿತಾನೆ ಇರ್ಬೇಕು, ಈ ತರದ ಬುದ್ಧಿ ಕಲಿಸ್ತಾನೆ ಇರ್ಬೇಕಾಗತ್ತೆ, ತುಷ್ಟೀಕರಣ ನಿಲ್ಸ್ಬೇಕಾಗತ್ತೆ.
ಹ್ಮ್.